Hi everyone, welcome to my YouTube channel. ಇವತ್ತಿನ muddu sose ಏನಾಗುತ್ತಂತ ನೋಡ್ಕೊಂಬರೋಣ ಬನ್ನಿ. ಸಂಚಿಕೆ ಶುರುವಿನಲ್ಲಿ ವಿದ್ಯೆಯವರು ಪರೀಕ್ಷೆ ಬರೀತಾ ಇರ್ತಾರೆ. ಹೊರಗಡೆ bhadra ಹಾಗೆ bhadra ಅಜ್ಜಿ ಇಬ್ಬರು vidya ಅವ್ರಿಗೋಸ್ಕರ ಕಾಯ್ತಾ ಇರ್ತಾರೆ. ಅಷ್ಟರಲ್ಲಿ bhadra ಅವ್ರು ಹೇಳ್ತಾರೆ, ಅಮ್ಮಮ್ಮ ಅವಳದು ಪರೀಕ್ಷೆ ಬರೆಯೋದಾಯ್ತು, ನಡಿ ಹೋಗುಮ್ಮ ಅಂತ ಹೇಳ್ತಾರೆ. ಈ ಕಡೆ vidya ಅವರು ರಾತ್ರಿ ಎಲ್ಲ ಕೂತು ಎಕ್ಸಾಮ್ ಚೆನ್ನಾಗಿ ಬರಿಬೇಕಂತ ಓದ್ತಾ ಇರ್ತಾರೆ. ಮತ್ತೆ ಎಕ್ಸಾಮ್ ಬರಿಬೇಕಂತಂದು bhadra ಅಜ್ಜಿ ಹತ್ರ ಆಶೀರ್ವಾದ ತಗೊಂಡು vidya ಅವರು ನಡೀತಾ ಇರಬೇಕಾದ್ರೆ bhadra ಅಜ್ಜಿ ಹೇಳ್ತಾರೆ, ಒಳ್ಳೇದಾಗ್ಲಿ, ಎಕ್ಸಾಮ್ ಚೆನ್ನಾಗಿ ಬರಿ ಅಂತ ಹೇಳ್ತಾರೆ. ಹ್ಞೂ ಅಮ್ಮಮ್ಮ, ಬಿರ್ನೆ ಬರ್ತೀನಿ ಅಂತ ಹೇಳಿ ಹೋಗ್ತಾ ಇರ್ಬೇಕಾದ್ರೆ bhadra ಅವ್ರು ಹೇಳ್ತಾರೆ, ಬಿರ್ನೆ ಬರೋದಲ್ಲ, ಎಕ್ಸಾಮ್ನ ಚಂದಾಗಿ ಬರ್ದ್ಬಿಟ್ಟು ಬಾ ಅಂತ ಹೇಳ್ತಾರೆ. vidya ಅವರು ನಾಚ್ಕೋತಾ ಹೇಳ್ತಾರೆ, ಗೌಡ್ರೆ ನಾನು ಅದನ್ನೇ ಹೇಳಿದ್ದು ಅಂತ. ತ್ರಿಪುರ ಸುಂದ್ರಿ ನೀನು ನುಲ್ದಿದ್ ಸಾಕು, ಹೋಗಿ ಎಕ್ಸಾಮ್ ಬರಿ ಅಂತ bhadra ಅವ್ರು ಹೇಳ್ತಾರೆ. ಅದ್ಯಾಕ್ಲಾ ಹುಡ್ಗಿನ ಕಂಡ್ರೆ ಗುರ್ರಂತೀಯ, ಏ ಹೋಗಿ ಜ್ಯೂಸ್ ತಗೊಂಬ ಹೋಗ್ಲಾ ಅಂತ bhadra ಅಜ್ಜಿ ಹೇಳ್ತಾರೆ. ಸರಿ ಕಣವ, ಈ ನಮ್ಮಮ್ಮ ಜ್ಯೂಸ್ ಕುಡಿತಾ ಇರೋದು ನೋಡಿದರೆ ನಮ್ಮ ಅಪ್ಪಯಿಂದ 2 ಎಕರೆ ಹೋಯ್ತದೆ ಅಂತ bhadra ಅವ್ರು ಹೇಳ್ತಾರೆ. ಮತ್ತೆ vidya ಅವರು ಎಕ್ಸಾಮ್ ಬರೆಯೋದಕ್ಕೆ ಅಂತ ಶುರು ಮಾಡ್ತಾರೆ. ಹೊರಗಡೆ bhadra ಅಜ್ಜಿ ಹಾಗೆ bhadra ಅವರು vidya ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತಾರೆ. bhadra ಅಜ್ಜಿ ಕೂತತ್ರ ನಿದ್ದೆ ಹೊಡಿತಾ ಇರ್ತಾರೆ. ಇದೇನಿದು ಕೂತಲ್ಲೇ ಕೂತಂಗಿದ್ರೆ ನಿದ್ದೆ ಬರ್ತೈತಲ್ಲ, ಏ bhadra ಫೋನ್ ಮಾಡ್ಬಿಟ್ಟು ಬಾರ್ಲಾ, ಡೇಟ್ ಮಾತಾಡಿಯೇ ಅಂತ ಕೇಳ್ತಾರೆ bhadra ಅಜ್ಜಿ. ಆಗ bhadra ಅವರು ಹೋಗಿ ಹೇಳ್ತಾರೆ, ಏನು ಘಾಟಿ ಹುಡುಗಿ, ಏನು ಬೇಕು ಇವಾಗ ನಿನಗೆ, ಅದ್ಯಾಕೆ ನನ್ನ ಜೀವ ತಿಂತಿದಿ ಅಂತ ಹೇಳ್ತವ್ರೆ. ಏನು ಇವನ್ ಚೆಲ್ವಿ ಬಾಡ್ ನೋಡು ತಿನ್ನಕ್ಕೆ, ಅದೇ ಕಣ್ಲ ಈ ನಡುವೆ ಎಲ್ಲರೂ ಅದೆಂಥದ ಹಾಡೊಕ್ಕೊಂಡು ನಾನು ಅದನ್ನೇ ಮಾಡಬೇಕು ಹಾಕ್ಲಾ ಅಂತ ಅಜ್ಜಿ ಹೇಳ್ತಾರೆ. ಎಂಥದು ಅಂತ ಮೊದಲು ಹೇಳು, ಅದೇನು ಮಾಡಿ ಅಂತ bhadra ಹೇಳ್ತಾರೆ. ಅದೇ ಕಣ್ಲ, ಹುಡುಗ ಹುಡುಗಿಯರು ವಯಸ್ಸಾದವರು ಡ್ಯಾನ್ಸ್ ಮಾಡ್ತಾರಲ್ಲ, ಫೋನಲ್ಲಿ ಬರ್ತದಲ್ಲ, ನೀನೇ ಹಿಂಗೆ ಅಲ್ಕಿಸ್ಕೊಂಡು ನೋಡ್ತಾ ಇರ್ತೀಯಲ್ಲ ಅದೇ ಅಂತ bhadra ಅಜ್ಜಿ ಹೇಳ್ತಾರೆ. ಎಲ್ಲ ಘಾಟಿ ಹುಡುಗಿ ಅಂದರೆ ಇವಾಗ ನೀನು ರೀಲ್ಸ್ ಮಾಡಬೇಕೆ ಅಂತ bhadra ಕೇಳ್ತಾರೆ. ಹ್ಞೂ ಮತ್ತೆ ಯಾಕೆ ಮಾಡಬಾರ್ದು ಅಂತ ಅಜ್ಜಿ ಕೇಳಿದಾಗ bhadra ಹೇಳ್ತಾರೆ, ಅಲ್ಲ ಈ ವಯಸ್ಸಲ್ಲಿ ನಿನಗಿದೆಲ್ಲ ಬೇಕಾ ಘಾಟಿ ಹುಡುಗಿ, ನಾನು ಆ ಕಾಲದಲ್ಲೇ ಟೆಂಟಿಗೆ ಹೋಗಿ ಸಿನಿಮಾ ನೋಡುವಾಗ ಹಾಡು ಬರ್ತಾ ಇತ್ತಲ್ಲ ಕುಣಿದು ಕುಪ್ಪಳಿಸ್ತಾ ಇದ್ದೆ, ಇನ್ನು ಈ ಕಾಲದಲ್ಲಿ ಬಿಟ್ಟೇನೆ ಅಂತ ಅಜ್ಜಿಯವರು ಹೇಳ್ತಾರೆ. ಅಯ್ಯೋ ಶಿವನೇ, ಈ ಕಣ್ಣಲ್ಲಿ ಇನ್ನೂ ಏನೇನೆಲ್ಲ ನೋಡ್ಬೇಕಪ್ಪ, ಆಗಲಿ ಇದು ಆಗಲಿ ಘಾಟಿ ಹುಡುಗಿ ಅದು ಯಾವ ಹಾಡು ಹಾಕ್ಬೇಕು ಹೇಳು, ಅದು ಹಾಕ್ಬಿಡ್ತೀನಿ ಅಂತ bhadra ಹೇಳ್ತಾರೆ. ಲೇ bhadra, ನಮ್ಮ ಸುದೀಪ್ ಅವ್ರದ್ದು ಒಂದು ಹೊಸ ಸಿನಿಮಾ ಬಂದೈತಲ್ಲ, ಅದ್ರೊಳಗೆ ಒಂದು ಪಸಂದಾಗ ಒಂದು ಹಾಡೈತಲ್ಲ ಮಸ್ತ್ ಮಲೈಕ ಅಂತ, ಅದನ್ನ ಹಾಕ್ಲಾ ಅಂತ ಅಜ್ಜಿ ಹೇಳ್ತಾರೆ. ಅಮ್ಮಮ್ಮ ಇದು ಒಸಿ ಜಾಸ್ತಿ ಆಗ್ಲಿಲ್ವೇ ಅಂತ bhadra ಕೇಳ್ತಾರೆ. ಅದು ಎಂಥದಾಗಕ್ಕಿಲ್ಲ ಹಾಕ್ಲಾ ನೀನು ಅಂತ ಹೇಳ್ತಾರೆ. bhadra ಅವರು ರೀಲ್ಸ್ ಮಾಡೋಕ್ಕೆ ಅಂತ ಶುರು ಮಾಡ್ತಾರೆ. ಈ ಕಡೆ ಅಜ್ಜಿ ಡಾನ್ಸ್ ಮಾಡ್ತಾ ಇರ್ತಾರೆ. ಅದು ಯಾಕೆ ಹಂಗೆ ಗರ್ಭಡ್ದವ್ರಂಗೆ ನಿಂತೀಯ, ವೀಡಿಯೋ ಮಾಡ್ಲಾ ಅಂತ ಅಜ್ಜಿ ಕೇಳ್ತಾರೆ. ಅಮ್ಮಮ್ಮ ಇದು ಒಸಿ ಜಾಸ್ತಿ ಆಗ್ಲಿಲ್ವೇ ಅಂತ bhadra ಕೇಳಿದಾಗ ಅಜ್ಜಿ ಹೇಳ್ತಾರೆ, ಎಂಥದ್ದು ಇಲ್ಲ ಕಣಂತೆ ಮಾಡ್ಲಾ. ಅಮ್ಮಮ್ಮ ರೀಲ್ಸ್ ಮಾಡ್ಬಿಟ್ಟು ಹೇಳ್ತಾರೆ, ಭಾಗೀರಥಿ ಬಹು ಪಸಂದ ಕುಣ್ದೆ ಕಣ್ಲೆ ಅಂತ ಅವ್ರಿಗೆ ಅವರೇ ಹೇಳ್ಕೊತಾ ಇರ್ತಾರೆ. ಹ್ಞೂ ಕಣವ, ನಿನಗೆ ನೀನೇ ಚಪ್ಪಾಳೆ ತಟ್ಕೊತಾ ಇದೀಯ ಅಂದರೆ ಯೋಚನೆ ಮಾಡು ಹೆಂಗೆ ಮಾಡಿದೀಯ ಅಂತ ಅಂತ ಹೇಳ್ತಾರೆ bhadra. ಅದಕ್ಕೇನ್ಲ ತತ್ತ ಇಲ್ಲಿ ಮೊಬೈಲ್ನ ವಿಡಿಯೋ ನೋಡಿದ್ರೆ ಗೊತ್ತಾಗಕ್ಕಿಲ್ವ ಹೆಂಗೆ ಕುಣ್ದೀನಿ ಅಂತ ಅಂತ ಅಜ್ಜಿ ಹೇಳ್ತಾರೆ. ಹೆಂಗೆ ಕುಣ್ದೀನಿ ನೋಡ್ಲಾ, ಬಹು ಪಸಂದ ಕುಣ್ದಿದ್ದೀನಿ, ನಿನಗೂ ಈ ಥರ ಕುಣಿಯಕ್ಕೆ ಬರೋಕ್ಕಿಲ್ಲ ಅಂತ ಅಜ್ಜಿ ಹೇಳಿದಾಗ bhadra ಅವ್ರು ಹೇಳ್ತಾರೆ, ಹ್ಞೂ ಕಣ್ ಬಿಡವ್ವ, ನಿನ್ನಷ್ಟು ಪಸಂದ ಕುಣಿಯಕ್ಕೆ ಬರೋಕ್ಕಿಲ್ಲ ಅಂತ ಹೇಳ್ತಾರೆ. bhadra ಅಜ್ಜಿಯ ವಿಡಿಯೋನ ನೋಡ್ತಾ bhadra ಅವ್ರು ಹೇಳ್ತಾರೆ, ಈ ವಯಸ್ಸಲ್ಲಿ ಹಿಂಗೆ ಕುಣ್ದಿರ್ಬೇಕಾದ್ರೆ ಆ ವಯಸ್ಸಲ್ಲಿ ಇನ್ನು ಹೆಂಗೆ ಕುಣ್ದಿರ್ಬೇಡ ನೀನು ಅಂತ ಹೇಳ್ತಾರೆ. ಅಷ್ಟರಲ್ಲಿ vidya ಅವರು ಅಲ್ಲಿಗೆ ಬರ್ತಾರೆ. ಅಮ್ಮಮ್ಮ ಅಂತ ಹೇಳುವಾಗ, ಏ vidya, ಪರೀಕ್ಷೆ ಸಂದಾಗ ಬರ್ದೆ ತಾನೆ ಅಂತ ಕೇಳ್ತಾರೆ. ಹ್ಞೂ ಅಮ್ಮಮ್ಮ, ಸಂದ ಬರ್ದೆ, ಇವತ್ತು ಪೇಪರ್ ಸಾನೇ ಈಸಿ ಇತ್ತು ಅಂತ vidya ಅವ್ರು ಹೇಳ್ತಾರೆ. ಸರಿ, ಇನ್ನು ಮುಗ್ದದೋ ಇನ್ನೂ ಇದ್ದದೋ ಅಂತ ಅಜ್ಜಿ ಕೇಳ್ತಾರೆ. ಅಮ್ಮಮ್ಮ ಇನ್ನೂ ಒಂದೇ ಒಂದು ಅದೇ ಒತ್ತಾರಿಗೆ ಬರೆದ್ರೆ ಮುಗ್ದೋಯ್ತದೆ ಅಂತ vidya ಅವ್ರು ಹೇಳ್ತಾರೆ. ಅಯ್ಯೋ ಶಿವನೇ, ಇನ್ನೂ ಒಂದದ, ಈಗಲೇ ನನ್ನ ಜೀವ ಹೋಗಿ ಬಂದಂಗಾಗ್ಯದೆ. ಅಪ್ಪಯ್ಯ ಅಟ್ಟಿಯವರೆಲ್ಲ ಕೇಳ್ತಾ ಇರೋ ಪ್ರಶ್ನೆಗೆ ನನಗೆ ಅದೇನು ಉತ್ತರ ಕೊಡ್ಬೇಕಂತಾನೆ ನಂಗೆ ಗೊತ್ತಾಗ್ತಾ ಇಲ್ಲ, ಏನಪ್ಪ ಮಾಡೋದು ಅಂತ bhadra ಅವ್ರು ಹೇಳ್ತಾರೆ. ನೋಡಿ ಅಮ್ಮಮ್ಮ ಅಂತ vidya ಅವ್ರು ಹೇಳಿದಾಗ ಅಜ್ಜಿ ಹೇಳ್ತಾರೆ, 11 ದಿನ ಇದ್ದವಳಿಗೆ ಇನ್ನೊಂದು ದಿನ ಇರೋಕ್ಕಾಗಲ್ಲ ಅನ್ನೋ ಹಾಗೆ ಇಷ್ಟು ದಿನ ಕರ್ಕೊಂಬಂದಿದೀಯಾ, ನಾಳೆ ಒಂದಿನ ಕರ್ಕೊಂಬಂದ್ರೆ ಏನು ಕಳ್ಕೊಂತೀನಿ ನೀನು ಅಂತ ಅಜ್ಜಿ ಕೇಳ್ತಾರೆ. ಏ ಮುದ್ಕಿ, ನೀನೇನೋ ದೊಡ್ಡದಾಗಿ ಹೇಳ್ಬಿಡ್ತೀಯ, ಆ ಕಷ್ಟ ಏನು ಅಂತ ನನಗೆ ಗೊತ್ತಿರೋದು, ನೀನೊಳ್ಳೆ ಅಂತ bhadra ಅವ್ರು ಹೇಳ್ತಾರೆ. ಆಗ ಅಜ್ಜಿ ಹೇಳ್ತಾರೆ, ಕಷ್ಟ ಅಂತ ನಡು ನೀರಲ್ಲಿ ಕೈ ಬಿಡೋಕ್ಕಾಯ್ತದೆ ನಮಗ, ಹಾಗಾದ್ರೆ ನಮ್ಮ ವಂಶದ ಗೌರವ ಏನಾಗ್ಬೇಕು ಹೇಳು ಅಂತ ಅಜ್ಜಿ ಕೇಳ್ತಾರೆ. ಆಹಾಹಾ, ಇಂಥವೆಲ್ಲ ಬಹು ಪಸಂದಾಗಿ ಹೇಳ್ತಿ ಕಣವ ಅಂತ bhadra ಅವ್ರು ಹೇಳ್ತಾರೆ. ಇನ್ನೇನವ, ಕುತ್ತಿಗೆ ಗಂಟ ಮುಳುಗ್ಸಿದೀಯಾ, ಇನ್ ತಲೆನ ಮುಳುಗ್ಸಿ ನೀರು ಕುಡಿಸ್ಬಿಡಿ ಅಂತ bhadra ಅವ್ರು ಹೇಳ್ತಾರೆ. vidya, ಡ್ಯಾನ್ಸ್ ಮಾಡಿದೀನಿ ಕಣೆ ನಾನು ಅಂತ ಅಜ್ಜಿ ಹೇಳ್ತಾರೆ. ಅಮ್ಮಮ್ಮ ನೀವು ಡ್ಯಾನ್ಸ್ ಮಾಡಿದ್ರ, ಏನ್ ಡ್ಯಾನ್ಸ್ ಅಮ್ಮಮ್ಮ ಅಂತ vidya ಅವ್ರು ಕೇಳ್ತಾರೆ. ಗೊತ್ತಾಯ್ತದೆ ಒಂಡಿ, ಆಮೇಲೆ ತೋರ್ಸ್ಕೊಳ್ರುವಂತೆ ಅಂತ bhadra ಅವ್ರು ಹೇಳ್ತಾರೆ. ನಾನು ಮಾಡಿರೋ ಡ್ಯಾನ್ಸ್ನ ಕಾರಲ್ಲಿ ತೋರಿಸ್ತೀನಿ ಬಾ ಅಂತ ಹೇಳಿ bhadra ಅಜ್ಜಿ ಕರ್ಕೊಂಡು ಅಲ್ಲಿಂದ ಹೊರಡ್ತಾರೆ. ಮನೆಯವರೆಲ್ಲ ಒಂದ್ ಕಡೆ ಸೇರಿರ್ತಾರೆ. vidya ನೋಡಿದ್ರೆ ಎಕ್ಸಾಮ್ ಬೇರೆ ಟೈಮ್ ಆಯ್ತು, ಏನ್ ಮಾಡೋದು ಇವಾಗ ಅಂತ ಸನ್ನೆಯಲ್ಲಿ ಅಜ್ಜಿಗೆ ಕೇಳ್ತಾ ಇರ್ತಾರೆ. ಈ ಕಡೆ ನೋಡಿದ್ರೆ ಶಿವರಾಮೇಗೌಡರು ಹೇಳ್ತಾರೆ, ವೆಂಕಟೇಶ್ ಇವತ್ತಿನ ಪ್ರೋಗ್ರಾಮ್ನಲ್ಲಿ ಇದು ಇಲ್ವೇ ಇಲ್ವಲ್ಲ ಅಂತ ಕೇಳ್ತಾರೆ. ಗೋವಿಂದ, ಇವತ್ತು ಮಂಡ್ಯದಲ್ಲಿ ವೆಂಕಟಗಿರಿ ಮಗಳು ಮದುವೆ ಇತ್ತು, ಮರ್ತೇ ಬಿಟ್ಟಿದ್ವಲ್ಲಯ್ಯ ಅಂತ ಹೇಳ್ತಾರೆ ಶಿವರಾಮೇಗೌಡರು. ನಾನೇ ಹೇಳ್ಬೇಕು ಅಂತ ಅನ್ಕೊಂಡಿದ್ದೆ, ಗಡ್ಬಿಡಿಲಿ ಮರ್ತೆ ಹೋಯ್ತು ರೀ ಅಂತ ಮೋಹನ್ ಅವ್ರು ಹೇಳ್ತಾರೆ. ಮಗ bhadra, ನೀನ್ ಇವತ್ತು ಈ ಮದ್ವೆಗೆ ಹೋಗ್ಬಿಟ್ಟು ಬರ್ಲಾ ಅಂತ ಶಿವರಾಮೇಗೌಡರು ಹೇಳ್ತಾರೆ. ಈ ಕಡೆ ನೋಡಿದ್ರೆ vidyaಗೆ ಹೆಂಗೆ ಎಕ್ಸಾಮಿಗೆ ಕರ್ಕೊಂಡು ಹೋಗೋದನ್ನೋ ಟೆನ್ಷನಲ್ಲಿ bhadra ಅವ್ರು ಹೇಳ್ತಾರೆ, ಅಪ್ಪಯ್ಯ ನಾನೇ ಹೋಗ್ಬೇಕೆ? ಹ್ಞೂ ಕಣ್ಲಾ, ನೀನೇ ಹೋಗ್ಬಿಟ್ ಬಾ ಅಂತ ಹೇಳ್ತಾ ಇರೋದು ಅಂತ ಶಿವರಾಮೇಗೌಡರು ಹೇಳ್ತಾರೆ. ಆಗ vidya ಸನ್ನೆಯಲ್ಲಿ bhadra ಅಜ್ಜಿನ ಕೇಳಿದಾಗ, ಇರು ಒಂದು ನಿಮಿಷ ನಾನು ಏನೋ ಒಂದು ಮಾಡ್ತೀನಿ ಅಂತ ಹೇಳ್ಕೊಂತ ಶಿವರಾಮೇಗೌಡರಿಗೆ ಹೇಳ್ತಾರೆ, ಮಗ ಶಿವರಾಮ, ನಿನ್ನ ಸ್ನೇಹಿತರ ಮದುವೆಗೆ ನೀನು ಹೋಗ್ಬಿಟ್ಟು ಬರ್ಬೇಕಲ್ವೇ, ಅವನು ಕಳಿಸಿದ್ರೆ ಹೆಂಗೆ ಅಂತ ಕೇಳ್ತಾರೆ. ಅವ್ವ, ಲೆಕ್ಕವಾಗಿ ಹೇಳ್ಬೇಕಂದ್ರೆ ನಾನೇ ಹೋಗಬೇಕು, ವಿಷಯ ಇವಾಗ ಗೊತ್ತಾಗದೆ, ಸದನದಲ್ಲಿ ಕೆಲಸ ಐತೆ, ಅಲ್ಲಿಗೆ ಹೋಗಲೇಬೇಕು ನಾನು. ಗೋವಿಂದನ್ ಕಳಿಸ್ಕೊಡೋಣ ಅಂದರೆ ಪಾರ್ಟಿ ಆಫೀಸಲ್ಲಿ ಸ್ವಲ್ಪ ಕೆಲಸ ಅದೇ, ಅದಕ್ಕೆ ನಾನು ಅವನ್ನ ಕರ್ಕೊಂಡು ಹೋಯ್ತಾ ಅವ್ನಿ, ಹೀಗಾಗಿ bhadraನೇ ಹೋಗ್ಲಿ ಬಿಡಿ ಅಂತ ಶಿವರಾಮೇಗೌಡರು ಹೇಳ್ತಾರೆ. ಎಲ್ಲ bhadra ಹೋಗಿ ಬರ್ತೀಯಲ್ಲ ಅಂತ ಕೇಳಿದಾಗ bhadra ಅವ್ರು ಹೇಳ್ತಾರೆ, ಸರಿ ಅಪ್ಪಯ್ಯ ಅಂತ bhadra ಅವ್ರು ಹೇಳಿದಾಗ ಇದನ್ನು ಕೇಳಿಸ್ಕೊಂಡ ವಿದ್ಯೆಯವ್ರ ಮನಸ್ಸೊಳಗೆ ಅನ್ಕೊಂತಾರೆ, ಅಯ್ಯಯ್ಯೋ ಗೌಡ್ರೇನಾದರೂ ಮದುವೆಗೆ ಹೊಂಟೋದ್ರೆ ನನಗೆ ಎಕ್ಸಾಮ್ ಬರೆಯೋದಕ್ಕೆ ಯಾರು ಕರ್ಕೊಂಡು ಹೋಗೋರು ಅಂತ ಯೋಚನೆ ಮಾಡ್ತಾ ಇರ್ತಾರೆ. bhadra ಅವರು ಅಲ್ಲಿಂದ ಹೋಗ್ತಾ ಇರಬೇಕಾದ್ರೆ ಅಜ್ಜಿ ಹೇಳ್ತಾರೆ, ಏ ನಿಂತ್ಕೊಳ್ಳ, ಅವನು ಹೇಳ್ಬಿಟ್ಟ ಇವನು ಹೊಂಟ್ಬಿಟ್ಟ, ನಿಮ್ಮ ಅಪ್ಪನಿಗೆ ಬೇಕಾದವರು ಅಂದ್ಮ್ಯಾಕೆ ನೀನು ಹಿಂಗೆ ಹೋದ್ರೆ ಆದತೆ, ಲಕ್ಷಣವಾಗಿ ಸಂಸಾರ ಸಮೇತ ಹೋಗಿ ಬರ್ಬೇಕಲ್ವೇ, ಅದಕ್ಕೆ ಜೊತೆಗೆ ನಿನ್ನ ಹೆಂಡ್ರನ್ನು ಕರ್ಕೊಂಡು ಹೋಗು ಅಂತ ಅಜ್ಜಿ ಹೇಳ್ತಾರೆ. ಅಲ್ಲ ಕಣತೆ, ಅದಕ್ಕೆ ಈ ವಿದ್ಯೆ ಯಾಕೆ ಅಂತ ಈಶ್ವರಿಯವ್ರು ಕೇಳ್ತಾರೆ. ಏ ಈಶ್ವರಿ, ನನ್ನ ಮಗ ಹೋಗ್ಬೇಕಾಗಿರೋ ಕಾರ್ಯ ಅಂದ್ಮ್ಯಾಕೆ ಅದು ಬಹು ಮುಖ್ಯವಾಗಿರ್ತದಲ್ವೇ, ಅದಕ್ಕೆ ಇವನ್ ಮಾತ್ರ ಕಳಿಸಿದ್ರೆ ಮಗನ್ ಮಾತ್ರ ಕಳಿಸಿದ ಅಂತ ನಿಷ್ಠುರ ಆಗಕ್ಕಿಲ್ವೇ? ಅದೇ ಗಂಡ ಹೆಂಡತಿ ಇಬ್ರು ಜೊತೆಯಾಗಿ ಹೋದ್ರೆ ಅವ್ರಿಗೂ ಸಂತೋಷ, ನನ್ನ ಮಗನಿಗೂ ಒಂದು ಬೆಲೆ ಅಂತ ಅಜ್ಜಿ ಹೇಳ್ತಾರೆ. ಲೇ ವಿದ್ಯಾ, ನೀನು ಜೊತೆಗೆ ಹೋಗ್ಬಿಟ್ ಬಾ ಅಂತ ಅಜ್ಜಿ ಹೇಳಿದಾಗ ವಿದ್ಯೆಯವ್ರು ಹೇಳ್ತಾರೆ, ಸರಿ ಅಮ್ಮಮ್ಮ ಅಂತ. ಆದರೂ ಅವಳು ಭದ್ರನ್ ಕುಟ್ಟೆ ಹೋಗೋದು ನಮಗೆ ಬಿಲ್ಕುಲ್ ಇಷ್ಟ ಇಲ್ಲವ ಅಂತ ಸಾವಿತ್ರಿ ಅವರು ಹೇಳಿದಾಗ ಅಜ್ಜಿ ಹೇಳ್ತಾರೆ, ನೀನು ಅದೇನಂತ ನನ್ನ ಹೊಟ್ಟೆಲಿ ಹುಟ್ಟಿದ್ಯೋ ಕಾಣೆ, ನಮ್ಮ ಹಟ್ಟಿಲಿ ಸಾವಿರ ಸಮಸ್ಯೆ ಇರ್ಬೋದು ಕಣೆ, ಹಾಗಂತ ಅದೆಲ್ಲ ಹೊರಗಿನ ಜನಕ್ಕೆ ಬಿಟ್ಕೊಡೋಕ್ಕಾಯ್ತದೆ? ಹಾಗೇನಾದ್ರು ಆದರೆ ಹೋಗೋದು ನನ್ನ ಮಗನ ಮರ್ಯಾದೆ, ಅದು ಏನಾದರೂ ಗೊತ್ತಿದೆಯಾ ನಿನಗೆ? ಈಗೇನು ಅವಳೊಬ್ಳೇ ಭದ್ರನ್ ಕುಟ್ಟ ಹೋಗೋದು ಬೇಡ ಅಂತಿದ್ರಿ ತಾನೇ, ಹೋಗ್ಲಿ ಬಿಡಿ, ನಾನು ಅವ್ರ ಜೊತೆ ಹೋಗ್ಬಿಟ್ಟು ಬರ್ತೀನಿ ಅಂತ ಅಜ್ಜಿ ಹೇಳ್ತಾರೆ. ಇದ್ದರೆ ಯಾರು ಬಾಲ ಬಿಚ್ಚಕ್ಕಾಗಲ್ಲ ಅಂತ ಹೇಳ್ತಾರೆ ಅಜ್ಜಿ. ಅವ್ವ ನೀನು ಹೋದರೆ ವೆಂಕಟಗಿರಿ ಗೌಡ್ರು ಶಾನೆ ಸಂತೋಷ ಪಡ್ತವ್ರೆ, ಹೋಗ್ಬಿಟ್ಟು ಬನ್ನಿ ಅಂತ ಶಿವರಾಮೇಗೌಡ್ರು ಹೇಳ್ತಾರೆ. ಲೇ ವಿದ್ಯಾ, ನೀನು ಹೋಗಿ ಸಂದಾಗಿ ಸಿದ್ಧ ಆಗ್ಬಾ, bhadra ನೀನು ಹೋಗ್ಲಾ ಅಂತ ಅಜ್ಜಿ ಹೇಳ್ತಾರೆ. ಅಮ್ಮಮ್ಮ ನನಗೇನಾಗೈತಿ, ಇದೇ ಸಂದಾಗೈತೆ ಬಿಡು ಅಂತ ಹೇಳ್ತಾರೆ ಗೌಡ್ರು. ಅಣ್ತಮ್ಮ ಏನು ತಮಾಷೆ ಮಾಡ್ತಾ ಇದೀಯಾ? ಮಂತ್ರಿಗಳ ಮಗ ಮದುವೆಗೆ ಬಂದಾನಂದ್ರೆ ಅಲ್ಲಿರೋರ್ ಕಣ್ಣೆಲ್ಲ ನಿಮ್ಮ ಮೇಲೆ ಇರ್ತದೆ, ಅದಕ್ಕೆ ಒಳ್ಳೆ ರೇಷ್ಮೆ ಪಂಚೆ ಶರ್ಟ್ ಹಾಕೊಂಡು ಹೋಗ್ಬೇಕು, ನೀನು ಹೋಯ್ತಾ ಇದ್ರೆ ಜನರ ಕಣ್ಣು ಕುಕ್ಕಬೇಕು, ಸರಿನಾ ಅಣ್ತಮ್ಮ ಅಂತ ಕ್ವಾಟ್ಲೆ ಅವ್ರು ಹೇಳ್ತಾರೆ. ಆಗ ಕ್ವಾಟ್ಲೆ ಹೇಳ್ತಾ ಇರೋದು ಕರೆಕ್ಟಾಗೇ ಇದೆ ಅಂತ ಶಿವರಾಮೇಗೌಡರು ಹೇಳ್ತಾರೆ. ಆಗ ಶಿವರಾಮೇಗೌಡರು ಹೇಳ್ತಾರೆ, ಅವ್ವ ನೀನು ಯಾಕವ್ವ ಇನ್ನೂ ಹಿಂಗೆ ನಿಂತಿದೀಯಾ, ರೇಷ್ಮೆ ಸೀರೆ ಹಾಕ್ಕೊಂಡು ಲಕ ಲಕ ಅಂತ ಹೊಳಿಬೇಕು, ಹೋಗವ್ವ ರೆಡಿಯಾಗಿ ಬಾ ಅಂತ ಹೇಳ್ತಾರೆ. ಈ ಕಡೆ ವಿದ್ಯೆಯವರು ಮನೆಯವ್ರಿಗೆಲ್ಲ ಯಾಮರ್ಸಿ ಎಕ್ಸಾಮ್ ಬರೆಯೋದಕ್ಕೆ ಅಂತ ಬಂದು ಕುತ್ಕೊಂಡಾಗ, ದೇವ್ರೇ ಇವತ್ತೊಂದಿನ ಯಾವ ಅಡೆತಡೆ ಇಲ್ದಂಗೆ ಎಕ್ಸಾಮ್ ಬರೆಯೋ ಥರ ಮಾಡಪ್ಪ ಅಂತ ದೇವ್ರ ಹತ್ರ ಬೇಡ್ಕೋತಾ ಇರ್ತಾರೆ. ಅಷ್ಟರಲ್ಲಿ ಪ್ರಿನ್ಸಿಪಲ್ ಸರ್ ಅಲ್ಲಿಗೆ ಬಂದು ಸ್ಟೂಡೆಂಟ್ಸ್ ಎಲ್ಲರೂ ಎಕ್ಸಾಮ್ ಚೆನ್ನಾಗಿ ಮಾಡಿ ಅಂತ ಕ್ವಶನ್ ಪೇಪರ್ನ ಎಲ್ರಿಗೂ ಕೊಡೋಕೆ ಶುರು ಮಾಡ್ತಾರೆ. ಈ ಕಡೆ ನೋಡಿದ್ರೆ ಸ್ಕ್ವಾಡ್ ಬಂದ್ಬಿಟ್ಟು ಎಲ್ಲ ರೂಮಲ್ಲಿ ಎಕ್ಸಾಮ್ ಕರೆಕ್ಟಾಗಿ ಆಗ್ತಾ ಇದೆ ತಾನೇ, ಎಲ್ಲ ರೂಮ್ಗೆ ಹೋಗಿ ಕರೆಕ್ಟಾಗಿ ಚೆಕ್ ಮಾಡಿ, ಯಾವುದಾದ್ರೂ ಹುಡುಗರು ಕಾಪಿ ಮಾಡ್ತಾ ಇದ್ರೆ ಮುಲಾಜಿಲ್ದಲೆ ಪೇಪರ್ ಕಿತ್ಕೊಂಡು ಡಿಬಾರ್ ಮಾಡಿಬಿಡಿ ಅಂತ ಹೇಳ್ತಾ ಇರ್ತಾರೆ. ಅಮ್ಮಮ್ಮ ಯಾರಮ್ಮ ಅವರು ಅಂತ ಗೌಡ್ರು ಕೇಳ್ತಾ ಇರ್ಬೇಕಾದ್ರೆ ಅಜ್ಜಿ ಹೇಳ್ತಾರೆ, ನನಗೆ ಎಲ್ಲ ಗೊತ್ತಿರ್ತದೆ ಯಾರು ಅಂತ ಅಂತ ಹೇಳ್ತಾರೆ ಅಜ್ಜಿ. ಅಷ್ಟರಲ್ಲೇ ಒಬ್ಬ ವ್ಯಕ್ತಿ ಅಲ್ಲಿ ಪಾಸ್ ಆಗ್ತಾ ಇರಬೇಕಾದ್ರೆ ಭದ್ರವ್ರು ಹೇಳ್ತಾರೆ, ಅಣ್ಣ ಯಾರವರು ಅಂತ ಹೇಳಬೇಕಾದ್ರೆ ಅವ್ರು ಅವ್ರನ್ನ ನೋಡಿಬಿಟ್ಟು ಸ್ಕ್ವಾಡ್ ಅಂತ ಅನ್ನಿಸ್ತದೆ. ಅಜ್ಜಿ ಹೇಳ್ತಾರೆ, bhadra ನಮ್ಮ ವಿದ್ಯನಿಗೆ ಏನೂ ತೊಂದರೆ ಆಗಕ್ಕಿಲ್ಲ ತಾನೇ? ಅಮ್ಮಮ್ಮ ಅವ್ರ ಪಾಡಿಗೆ ಅವರು ಕೆಲಸ ಮಾಡ್ಕೊಂಡು ಹೋಯ್ತಾರೆ, ನಮ್ಮವಳಿಗೆ ಏನು ತೊಂದರೆ ಆಯ್ತದೆ ಬಾ ಅಂತ ಭದ್ರವ್ರು ಹೇಳ್ತಾರೆ. ಈ ಕಡೆ ನೋಡಿದ್ರೆ ವಿದ್ಯೆಯವರು ಎಕ್ಸಾಮ್ ಬರೀತಾ ಇರಬೇಕಾದ್ರೆ ಅವಳ ಹಿಂದೆ ಇರೋ ಒಬ್ಬ ವ್ಯಕ್ತಿ ಕಾಪಿ ಹೊಡೆದು ಬರೀತಾ ಇರ್ತಾರೆ. ಅಷ್ಟರಲ್ಲಿ ಟೀಚರ್ಸ್ ಬಂದ್ಬಿಟ್ಟು ಹೇಳ್ತಾರೆ, ಸ್ಟೂಡೆಂಟ್ಸ್ ಯಾರು ಗಾಬರಿ ಆಗಬೇಡಿ, ಕಾಲೇಜ್ಗೆ ಸ್ಕ್ವಾಡ್ ಬಂದಿದ್ದಾರೆ, ನಿಮ್ಮ ಪಾಡಿಗೆ ನೀವು ಧೈರ್ಯವಾಗಿ ಎಕ್ಸಾಮ್ ಬರೀರಿ ಅಂತ ಹೇಳಿ ಅಲ್ಲಿಂದ ಹೊರಟ್ಬಿಡ್ತಾರೆ. ಈ ಕಡೆ ನೋಡಿದ್ರೆ ಸ್ಕ್ವಾಡ್ ಬರೋ ಸುದ್ದಿ ಕೇಳಿ ಆ ವ್ಯಕ್ತಿ ಆ ಚೀಟಿನೆಲ್ಲ ಮಡ್ಚ್ಬಿಟ್ಟು ವಿದ್ಯಾ ಟೇಬಲ್ ಹತ್ರ ಹಾಕ್ಬಿಡ್ತಾರೆ. ಸ್ಕ್ವಾಡ್ ಒಳಗಡೆ ಬಂದು ಎಲ್ಲ ಸರ್ಚ್ ಮಾಡ್ತಾ ಇರ್ತಾರೆ. ಸ್ಕ್ವಾಡ್ ಬಂದ್ಬಿಟ್ಟು ವಿದ್ಯೆ ಇರೋ ಟೇಬಲ್ ಕೆಳಗಡೆ ಚೀಟಿ ಬಿದ್ದಿರೋದನ್ನ ನೋಡಿಕೊಂಡು ಅದನ್ನ ಎತ್ಕೊಂಡು, ಒಂದು ನಿಮಿಷ ಎದ್ದಾಳಮ್ಮ ಅಂತ ವಿದ್ಯೆಯವ್ರಿಗೆ ಹೇಳ್ತಾರೆ. ಆ ಕಾಫಿ ಚೀಟಿನ ಕೈಯಲ್ಲಿ ಎತ್ಕೊಂಡು ಏನಮ್ಮ ಇದೆಲ್ಲ ಅಂತ ಅವ್ರು ಕೇಳಿದಾಗ ವಿದ್ಯೆಯವ್ರು ಹೇಳ್ತಾರೆ, ನಂಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಅಲ್ಲ, ಬುಕ್ನ ಮೈಕ್ರೋ ಜೆರಾಕ್ಸ್ ಮಾಡಿಸ್ಕೊಂಬಂಡು ಕಾಪಿ ಹೊಡಿತಾ ಇದೀಯಾ, ನನಗೇನು ಗೊತ್ತಾಗಲ್ಲ ಅಂತ ಅಂದ್ಕೊಂಡಿದ್ಯಾ? ಸ್ಕ್ವಾಡ್ ಕೇಳಿದಾಗ ವಿದ್ಯೆಯವ್ರು ಹೇಳ್ತಾರೆ, ಮೇಡಮ್ ಸತ್ಯವಾಗ್ಲೂ ಅದೇನು ಅಂತ ನನಗೆ ಗೊತ್ತಿಲ್ಲ ಮೇಡಮ್, ನಾನು ಯಾವ ಕಾಪಿನೂ ಮಾಡ್ತಾಯಿಲ್ಲ, ಅದು ಹೇಗೆ ಇಲ್ಲಿಗೆ ಬಂತು ಅಂತ ನನಗೆ ಗೊತ್ತಿಲ್ಲ ವಿದ್ಯೆಯವ್ರು ಹೇಳ್ಕೋತಾರೆ. ಆಗ ಸ್ಕ್ವಾಡ್ ಹೇಳ್ತಾರೆ, ಸಿಕ್ಕಿಬಿದ್ದಾಗ ನಿಮ್ಮಂಥವ್ರು ಹೇಳೋದಿದೆ. ಇಲ್ಲ ಮೇಡಮ್, ಖಂಡಿತವಾಗ್ಲೂ ನಾನು ಅಂಥವಳಲ್ಲ, ತುಂಬ ಕಷ್ಟಪಟ್ಟು ಓದ್ತಾ ಇದ್ದೀನಿ, ನಾನು ಓದ್ಬಿಟ್ಟು ಬರಿತಾ ಇದ್ದೀನಿ ಅಂತ ವಿದ್ಯೆಯವ್ರು ರಿಕ್ವೆಸ್ಟ್ ಮಾಡ್ಕೋತಾರೆ. ಸಾಕ್ಷಿ ಸಮೇತ ಸಿಕ್ಬಿದ್ರು ಈ ಥರ ಡ್ರಾಮಾ ಮಾಡ್ತಾ ಇದೆಯಲ್ಲ ಅಂತ ಸ್ಕ್ವಾಡ್ ಕೇಳ್ತಾರೆ. ನೋಡಿ, ಇವಳು ಪೇಪರ್ನ ಸೀಸ್ ಮಾಡಿ ಡಿಬಾರ್ ಮಾಡಿ ಅಂತ ಹೇಳ್ತಾರೆ. ಮೇಡಮ್, ನಾನು ಕಾಪಿ ಹೊಡೆದಿಲ್ಲ, ನೀವು ಈ ಕೆಲಸ ಮಾಡಿಬಿಟ್ರೆ ನನ್ನ ಭವಿಷ್ಯನೇ ಹಾಳಾಗೋಗುತ್ತೆ ಮೇಡಮ್ ಅಂತ ಎಷ್ಟು ಬೇಡ್ಕೊಂಡ್ರು ಅವ್ರು ಆಚೆಗೆ ಬಂದುಬಿಡ್ತಾರೆ. ಅವ್ರ ಹಿಂದೆನೇ ವಿದ್ಯೆಯವರು ಬರ್ತಾರೆ. ಅಷ್ಟರಲ್ಲಿ ಇದನ್ನೆಲ್ಲ ಗಮನಿಸಿದ ಅಜ್ಜಿ ಅಲ್ಲಿಗೆ ಬಂದು ಆ ಸ್ಕ್ವಾಡ್ಗೆ ಅಡ್ಡ ಆಗಿ ನಿಂದಿರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕು ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.